ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದಾಗಿದೆ ಆಲ್ಮೋಸ್ಟ್. ಬಂದು ಮುಗಿಸ್ಕೊಂಡು ನಾವು ವಾಪಸ್ ಹೋಗ್ತಿದ್ದೀವಿ. ವಾಪಸ್ ಹೋಗ್ತಿರೋ ಸಂದರ್ಭ ನೋಡಿ ನಾವು ಎಂಜಾಯ್ ಮಾಡ್ಕೊತಾ ಇದ್ವಿ. ಯಾರು ಲೈವ್ ಬಂದಿಲ್ಲ, ಬರ್ರಪ್ಪ, ಎಷ್ಟು ಜನ ಇದ್ದೀರಾ ಬನ್ನಿ. ಭೂಮಿ ಮೇಲೆ ಇದ್ದಾಗಲೇ ನೋಡ್ಬೇಕಲ್ವಾ ಹೆಂಗಿದೆ ಪ್ಲೇಸ್ಗಳು. ವಿಡಿಯೋನ ಯೂಟ್ಯೂಬ್ ಚಾನಲ್ನಲ್ಲಿ ಫುಲ್ ವಿಡಿಯೋನ ಲೆಂತು ಮುಳ್ಳಯ್ಯನಗಿರಿ ಬೆಟ್ಟದ್ದು ಹಾಕಿರ್ತೀನಿ, ನೋಡೋರು ನೋಡಿ. ಇವತ್ತು ಅಪ್ಲೋಡ್ ಮಾಡೋಕ್ಕಾಗಲ್ಲ, ಟೈಮ್ ತೊಗೊಂಡು ಅಪ್ಲೋಡ್ ಮಾಡ್ತೀನಿ ಎಡಿಟಿಂಗ್ ಮಾಡಿಕೊಂಡು. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ, ಲೈಕ್ ಮಾಡಿ, ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋಕ್ಕೂ ಮಾಡಿ, ಸಪೋರ್ಟ್ ಮಾಡಿ ಅಷ್ಟೇ. ತುಂಬ ಜನ ಸಿಕ್ಕಿದ್ರು, ಯೂಟ್ಯೂಬರ್ಸ್ ಅಂತ ಕೇಳಿದರು, ಹೌದಂತ ಅಂದಮೇಲೆ ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿದರು. ಒಂದು ಯೂಟ್ಯೂಬರ್ಸ್ ಅಂದರೆ ಹೋಗಿತ್ತ ಚಂಗ್ಲಾಡ್ಕೊಂಡು ಬೇಡದೇ ಇರೋದೆಲ್ಲ ವೀಡಿಯೋ ಮಾಡೋಕ್ಕಿಂತ ನೋಡದೇ ಇರೋರಿಗೆ ಕೆಲವು ಪ್ಲೇಸ್ಗಳನ್ನ ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ನಾವು ಕೂಡ ಎಂಜಾಯ್ ಮಾಡುತ್ತೆ ಅದೇ, ಆದರೆ ಬೇರೆ ರೀತಿಯಲ್ಲ. ಎಲ್ಲೆಲ್ಲಿ ಬೇಕು ಜಗಳಾಡ್ಕೊಂಡು ಹೊಡೆದಾಡ್ಕೊಂಡು ಎಣ್ಣೆ ಕುಡ್ಕೊಂಡು ಈ ರೀತಿಯಲ್ಲಿ ಮಾಡ್ತಾರಲ್ಲ, ಆ ರೀತಿಯಲ್ಲ. ನಮ್ದೇನಿದೆ ಪ್ಲೇಸ್ ನೋಡೋಕೆ ಬಂದಿದೆ, ಪ್ಲೇಸ್ ನೋಡೋದು, ಜಾಲಿ ಮಾಡೋದು, ಇಷ್ಟೇ ನಮ್ಮ ಕೆಲಸ. ಯಾರ್ಯಾರು ನೋಡ್ತಾ ಇರೋ ದಯವಿಟ್ಟು ಎಲ್ಲಿಂದ ನೋಡ್ತಾರೆ ಚಾಟ್ ಮಾಡಿ. ನಾವು ಮುಳ್ಳಯ್ಯನಗಿರಿ ಬೆಟ್ಟ, ಕರ್ನಾಟಕ ಅತಿ ಎತ್ತರ ಶಿಖರಕ್ಕೆ ಬಂದಾಗಿದೆ. ಸಮುದ್ರ ಮಟ್ಟ ಸುಮಾರು 600 ಮೀಟ್ರು ಎತ್ತರ, ಅಂದರೆ 1200 ಅಡಿಗಳ ಎತ್ತರ ಅಂತ ಒಂದು ಗೂಗಲ್ ಮ್ಯಾಪಲ್ಲಿದೆ, ನೋಡೋಣ.
ಏನಂತ?
1200 ಅಡಿಗಳು ಫೀಟು ಸಮುದ್ರ ಮಟ್ಟದಿಂದ.
ಎಲ್ಲಿಂದ? 1200 ಅಲ್ಲ ಕಣೋ, 4 ಚಿಲ್ಲರೆ ಇರ್ಬೇಕು.
ಸರಿ ನೋಡೋಣ.
ಫಸ್ಟ್ ಒಂದು ಮಾಹಿತಿ ಇದ್ರೆ ಮಾತ್ರ ಹಾಕು ಕರೆಕ್ಟಾಗಿ, ಎಲ್ಲರೂ ಹಾಕ್ಬೇಡ. ಮಾಡಿ.
ಈ ವೈ ಬರೀ ತಿನ್ನೋದ್ರಲ್ಲೇ ಇರುತ್ತೆ, ನೋಡ್ಕೊಬಿಡಿದಾವ. ಇದೆಲ್ಲ ಸಿಕ್ಕಿರೋ ಒದೋಡ್ಸಿದ
ಏ, ಇನ್ನೊಂದು ಹತ್ತಿದ ನೋಡ.
ನೋಡ್ರಿ. ನನ್ನ ಶೂ ಎಲ್ಲ ಕಿತ್ತೋಗ್ಬಿಟ್ಟಿದೆ, ಹಾಕೊಂಡು ಹೋಗಿದ್ದೆ, ಕಿತ್ ಫುಲ್ ಹೋಗ್ಬಿಟ್ಟಿದೆ. ಗಾಡಿಗಳು ಬರ್ತಾ ಇರುತ್ತೆ, ನೋಡ್ಕೊಂಡು ಹೋಗ್ಬೇಕಷ್ಟೇ.
ಅಲ್ಲಿ ಬಂದ್ಮೇಲೆ ನಿಧಾನಕ್ಕೆ ಇಲ್ಲಿ ನೋವು ಆಗವು ಮೀನ್ ಕಂಡ ಆಮೇಲೆ
ಫಾಗಲ್ಲಿ ಲೈಟ್ ಕಾಣಲ್ಲ ನೋಡಿ. ಅಲ್ಲಿ ಕೆಳಗೆ ಡೀಪಲ್ಲಿ ಬರ್ತಿದೆ ಗಾಡಿ, ಜೀಪ್ ಕಾಣಿಸ್ತಿದೆ ವೈಟು.
ಇದು ನಾವು ಲಾಂಗ್ ಟರ್ನ್ ಬಂದ್ವಲ್ಲ ಅದ ಅಂತ ಫೋನು.
ಹಾ,
ಇದು ಹೆಂಗ್ ಹೆಂಗೈತೆ ಗೊತ್ತಾ? ಹಿಂಗ್ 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 ಹಿಂಗ್
ನೀಚೆ ನೀಚೆ
DJ
ಹಿಂಗ್ ಹಿಂಗ್ ಒಂಥರ ಈ ಪೆನ್ನಲ್ಲಿ ಗೀದದ
ಮಸ್ತಾಗಿದೆ ಪ್ಲೇಸು ನೋಡಿ. ಬ್ಯಾಕಲ್ಲಿ ಒಂದು ಗಾಡಿ ಬಂತು, ಇಲ್ಲೊಂದು ಗಾಡಿ ಬಂತು.
ಏನ್ ಕಡಿಮೆ ಸ್ಪೀಡಲ್ಲಿ ಹೋಗ್ತಾರೆ.
ಏನ್ ಜ್ವರ ಹೋದ್ರ ಮರ ನೀವು, ರೋಡ ಕಾಣಕ್ಲಾಗ್ತವಲ್ಲ, ಕಂಟ್ರೋಲರ್ ರೋಡ ಕಾಣಕ್ಲ್ವಲ್ಲ.
ಹಾಂ, 4x4 ಅಲ್ವಾ, ಕಂಟ್ರೋಲ್ ಬರ್ತಾವೆ ಗಾಡಿಗಳು ಅಂತ
ಟೈಮ್ ಪಿಕಪ್ ಮತ್ತೆ ಪ್ರಾಕ್ಟೀಸ್.
ನೋಡಿ. ಡೌನಲ್ಲಿ ತಗ್ಗಲ್ಲಿ ತೋರಿಸಿದ ಗಾಡಿ ಇನ್ನೂ ಬಂದಿಲ್ಲ, ಬರ್ತಾ ಇದೆ.
ಇಲ್ಲ, ಗಾಡಿದ ಏನಾದ್ರು ಟೈರ್ ಪಂಚರ್ ಆದ್ರೆ ಮಾತ್ರ ಇದು ಮೈನಸ್ ಪಾಯಿಂಟ್.
ನೋಡಿ ಗಾಡಿ ಬಂತು.
ಇಲ್ಲಾಂದ್ರೆ ಎಲ್ಲ ಪ್ಲಸ್ ಪಾಯಿಂಟ್.
ಇಲ್ಲಾಂದ್ರೆ ಚೆನ್ನಾಗಿ.
ಯಾರು ಹೊಸಬ್ ನೋಡ್ತಾರಲ್ಲ, ಸಪೋರ್ಟ್ ಮಾಡ್ರಪ್ಪ. ಮುಳ್ಳಯ್ಯನಗಿರಿ ಪೀಕ್ ಬಂದು ಇಳಿತಾ ಇದೀವಿ ನಾವು, ನಡ್ಕೊಳ್ತಾ ಇರೋದು ಈಗ ವಾಪಸ್ಸು.
ದನ ದನ ವಿಡಿಯೋ ಮಾಡಿ ದನ ಭಾರಿ ದನವ.
ನೋಡಿ ಜನಗಳು.
ಯಾಕೆ ಫೋನ್
ಕಾಲ್ ಮಾಡ್ತೈತೆ ನೋಡಿ, ಅದು ನನಗೆ.
ಏನೋ ಕೇಳಕ್ಕೆ ಎಲ್ಲ ವಿಡಿಯೋ ನೋಡಿರ್ಬೇಕೇನ
ವಿಡಿಯೋ ನೋಡೋರು ಅವ್ರು ನನಗೆ ಕಾಲ್ ಮಾಡಬಾರ್ದು, ನಾನು ಇದಕ್ಕೆ ಹಾಕ್ತೀನಿ ಡಿ ಕಾಲು ಮೆಸೇಜ್ ಬರ್ದಂಗೆ DND
ರೀ. ನಿಮಗೆ ಫೋನ್ ಸೈಲೆಂಟ್ ಆಗಿ ನೋಡ್ರಿ, ಪವನ್ ಮಾಡ್ತಾರ ನಿಮ್ಮ ಅಣ್ಣ.
ಕೇಳ್ರಿ.
ಎಲ್ಲಿದ್ದೀರ ಅಂದ್ರೆ ಚಿಕ್ಕಮಂಗ್ಳೂರು ಅನ್ನಿ.
ಹಾಂ
ಯಾವ್ದು ಇದು ನಾನು
ನೋಡಿ ಯಾರ್ಯಾರು ನೋಡ್ತಿದ್ರೆ
ಸೈಡ್
ಕನ್ನಡ
ನೋಡಿ, ಇಲ್ಲೊಂದು ಹುಡುಗಿ ಚಿನ್ನ ಸಿಕ್ಕಿದೆ, ಯಾರ್ದು ನೋಡಿ ದಯವಿಟ್ಟು ಮಾಹಿತಿ ಕೊಡಿ. ಮಾಹಿತಿ ಕೊಟ್ಟರೆ ಗ್ಯಾರಂಟಿ ವಾಪಸ್ ರಿಟರ್ನ್ ಮಾಡ್ತೀವಿ.
ಸೈಡ್ ಸೈಡ್.
ಕೊಡ್ಲಾ ಕೊಡ್ಲಾ ಅಲ್ವಾ ನಂದನ?
ವ್ಯೂ ಪಾಯಿಂಟ್ ನೋಡಿ ಹೆಂಗಿದೆ ಅಂತ, ಯಾರು ನೋಡಿಲ್ಲ ಅವರಿಗೆ. ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ಬಂದಿದ್ದೀವಿ. ಅಲ್ಲಿಂದ ಬರ್ತಾ 3 ಕಿಲೋಮೀಟ್ರ್ ಅಂದ್ರೆ ಒಂದು 2 ಕಿಲೋಮೀಟ್ರ್ ಅಂದಾಜಿಗಿದೆ. ನಡ್ಕೊಂಡು ಹೋಗ್ತಾ ಇದೀವಿ. ಫೋಟೋ ಶೂಟು ಎಲ್ಲ ಆಯ್ತು ಇಲ್ಲಿ ಆಲ್ಮೋಸ್ಟು.
ಮಾಡ್ಬೋದು.
ಆಸಾಮಾಗಿದೆ.
ಆ ಮೋಡದಿಂದ ಮಳೆಯು.
ಹಾಂ ನೋಡಿ ನಮ್ಮ ಕಡೆ ರೀಲ್ಸ್ ಎಲ್ಲ ಹೆಂಗ್ ನಡೀತಾ ಇದೆ.
ಏ ನೋಡಿರ ಆನಂದಣ್ಣ ಯಾರ್ ಡ್ಯಾನ್ಸ್?
ಹಾ ಇದು ಹೆಸರೇನು ಗೊತ್ತಾ?
ಮತ್ತೆ ಮಾಡ್ಬೇಕು.
ಇವ್ರ ಹೆಸರು ಆನಂದ್ ಅಂತ, ಗುರೂಜಿ ನಮ್ಮ.
ಆಮೇಲೆ ಹಾರಾಡೋ ಹಸುಗಳೇ ಅಂತ ಹಿಂಗೆ ಏನೇನೆಲ್ಲ ಮಾಡ್ಬೋದು ನೀವು.
ಹಾ
ಯಾರ್ಯಾರೋ ಹಕ್ಕಿಗಳೇ ಅಂತಲ್ಲ.
ನೋಡಿ ಹೆಂಗಿದೆ
ಹಂಗಲ್ಲ,
ನಮ್ಮ ಚೋಟಾ ಭೀಮ್ ನೋಡಿ ಇಲ್ಲಿ ಪ್ಲಾಸ್ಟಿಕ್ ಹಾಕೊಂಡು. ಆಹಾ ಹಾ ರಸಿಕ.
ಹತ್ರಕ್ಕೆ ಅಲ್ಲಿ ದರ್ಶನ ಮಾಡ್ಕೊಂಡು ಹೋದ್ರ ಅಂದ್ರೆ ನಿಲ್ಲಕ್ ಅಂತ ನೆಟ್ ಬೇಕು ಅಂತ ಇಲ್ಲಿ.
ಅಷ್ಟು ಬೇಗ ಹೋಗ್ಬಿಟ್ರಲ್ಲಪ್ಪ ಲೈವಲ್ಲಿದ್ದವರು. ನೋಡಿ ಹೆಂಗಿದೆ ಪಾಯಿಂಟು.
ನೋಡಿ ವೆದರ್, ಯಾವ ವೆದರ್.
ಹಾಂ
ನಾವ್ ಇವತ್ತೇ ಫಸ್ಟ್ ಈ ವೆದರ್ ನೋಡಿರೋದು.
ಮತ್ತೊಬ್ರು ಯಾರೋ ಬಂದಿದ್ದೀರಾ, ಎಲ್ಲಿಂದ ನೋಡ್ತಾ ಇರೋ ದಯವಿಟ್ಟು ಚಾಟ್ ಮಾಡಿ.
ನೋಡ್ಕೊಂಡು
ಇವತ್ತೇ ಫಸ್ಟ್ ನಾವು.
ಹೆಂಗಿದೆ ನೋಡಿ ಪೀಕ್. ಮುಳ್ಳಯ್ಯನಗಿರಿ ಬೆಟ್ಟ ಬಂದಿರೋದು, ನಡ್ಕೊಂಡು ಹೋಗ್ತಾ ಜಾಲಿ ಮಾಡ್ತಾ ಇದೀವಿ. ಹಾಂ ನೋಡಿಲ್ಲಿ ಸಖತ್ತಾಗಿದೆ ಪ್ಲೇಸು. ನೋಡ್ದೆ ಎಲ್ಲರೂ ಟೈಮ್ ಮಾಡಿಕೊಂಡು ಫ್ರೀ ಆದಾಗ ಬಂದು ನೋಡಿ. ಇಲ್ಲೊಂದು ದನ ಮೇಯ್ತಾ ಇದೆ ನೋಡಿ. ಇದಕ್ಕೆ ಯಾವುದೇ ರೀತಿ ಚಾರ್ಜ್ ಇಲ್ಲ, ಏನಿಲ್ಲ, ಆರಾಮಾಗಿ ಮೇಯ್ತಾ ಇದೆ ಹುಲ್ಲ. ಜನಗಳು ಬಂದರೆ ಟಿಕೆಟ್ ತೊಗೊಳ್ಳೋದು ಅದೇಂತಿದೆ. ಗಾಡಿಗೆ 300 ರೂಪಾಯಿ ತೊಗೊಳ್ತಾರೆ. 300 ರೂಪಾಯಿ ತೊಗೊಳ್ಳೋ ಬದಲು ನಡ್ಕೊಂಡು ಬರ್ಬೋದು. ತುಂಬ ಹುಡುಗರೆಲ್ಲ ನಡ್ಕೊಂಡು ಬಂದರು, ನಾವು ನಡ್ಕೊಂಡೇ ಹೋಗ್ತಾ ಇದೀವಿ.
ಮುಗಿಸ್ತೆ.
ನಾವು ಬೇರೆ ಸೈಡ್ ಹೋಗಿದ್ವಿ.
ಎಲ್ಲಿಂದ ನೋಡ್ತಾ ಇದ್ದಾರೆ ದಯವಿಟ್ಟು ಚಾಟ್ ಮಾಡಿ.
ಅದು ಬಂತು. ಇದು ಎಂತದೋ ಒಂದು ಹುಳ
ಹೊಸಬರು ಯಾರು ನೋಡ್ತಾ ಇರೋ ದಯವಿಟ್ಟು ಚಾಟ್ ಮಾಡಿ, ಎಲ್ಲಿಂದ ನೋಡ್ತಾ ಇದ್ದೀರಾ. ತಿಂಡಿ ಆಯ್ತು ಎಲ್ಲರದು ಮಾರ್ನಿಂಗು?
ಅದು ಹಾಕ್ತಾ
ಈ ಹಾಡಿಗೂ ಮಾಡು.
ಯಾರು ಹೇಳಿದ್ದು?
ನೋಡಿ ಪ್ಲೇಸ್ ಹೆಂಗಿದೆ,
ಈಗ ಮಾಡ್ತೀರಲ್ಲ.
ಏನ್ ಅವ್ರು ಯಾವಾಗ್ಲೂ ಅದೇ ಟೈಮಿಂಗ್ಸ್ ಅಲ್ವಾ? ಏನ್ ಇವಾಗ ಏನ್ ನೆನ್ನೆ ಮೊನ್ನೆ ಹೋತಿರೋದಕ್ಕ?
ಹೆಂಗಿದೆ ಅಂತ. ನೆಟ್ವರ್ಕು ಗುಡ್ಡದ ಮೇಲೆ ಇರೋದ್ರಿಂದ ನಾವು ನಡ್ಕೊಂಡು ಹೋಗ್ತಿರೋದು, ಯಾವ ರೀತಿ ಇದೆ ಗೊತ್ತಿಲ್ಲ.
ಅಲ್ಲ, ಆತರ ಏನಿಲ್ಲ, ಬರ್ತೀವಿ. ಅಂದ್ರೆ ಅಲ್ಲಿ ಹೋಗ್ ನಾ ಹೇಳಿದ್ನಲ್ಲ.
ವಾವ್ ಸೂಪರ್ ನೋಡಿ ಇಲ್ಲಿ ದನವ
ಇಲ್ಲ, ಮುಗಿತ್ತೆ ಅದು.
ಮಳೆ ಇಲ್ಲ, ಒಂದೇ ಒಂದು
ಅಲ್ಲಿ ಮನೆ ಮಾತ್ರ ಒಂದೂವರೆ ಪಟ್ಟಿಗೆ ಅಂತ
ಹೆಂಗಿದೆ ನೋಡಿ.
ಏನ್ರಿ ಮಳೆ ಇಲ್ಲ, ಪ್ಲಾಸ್ಟಿಕ್ ತೆಗೆದ್ಬಿಟ್ಟು ಏನ್ರಿ ಇಬ್ರುವೆ ಒಂದೇ ಒಂದು
ಮುಗಿತ್ತೆ. ಇದನ್ನ ಇವತ್ತು ಹೋಗ, ಇವತ್ತು ಯಾವಾಗ?
ಹೌದು,
ಶುಕ್ರವಾರ ಅಲ್ವಾ? ಹಂಗಾರೆ ರಜೆ ಮಾಡಾರೆ. ನಾಳೆ ನಾವ್ಯಾರು ಇಲ್ಲ, ಒಂದ್ ಮೂರ್ ಜನ ಹೋದ್ರೆ ಅಲ್ಲಿ ತೋಟ ಮುಗಿಸಿ ಮನೆ ತಕ ಹೋತಾರ ಅವ್ರು.
ಆನಂದನ ಇದಕ್ ಮಾಡ್ರ ಸಕ್ಕತ್ತಾಗಿರುತ್ತೆ.
ಅಥವಾ ಮನೆ ತಲೆ ಮುಗಿಸ್ತ.
ಆಂಟಿ
ಇಂದು ಬಾನಿಗೆಲ್ಲ ಹಬ್ಬ. ದನಗಳು ನೋಡಿ ಎಲ್ಲ ಇಲ್ಲಿ ಬಂದು ಮೇಯ್ತಾ ಇದೆ. ನಾನು ತೋರಿಸಿದ ಪಾಯಿಂಟ್ ನೋಡಿ, ಅಲ್ಲಿ ಟಾಪಲ್ಲಿ ಅಲ್ಲಿ ಏನು ಕಾಣಿಸ್ತಿದೆ ಆ ಪಾಯಿಂಟ್ ಅದು. ಅಲ್ಲಿಂದ ಇಲ್ಲಿ ಗಾಡಿ ಬರೋದನ್ನ ತೋರಿಸಿದ್ ನೋಡಿ, ಇಲ್ಲಿ ಬರ್ತಾ ಇದ್ದಾರೆ. ಜಾಲಿ ಜಾಲಿ ಅಂತ ಜಾಲಿ ಮಾಡ್ತಾ ಇದಾರೆ ನೋಡಿ. ಎಲ್ಲ ನಡ್ಕೊಂಡೇ ಬರ್ತಾರೆ, ಯಾವುದೇ ರೀತಿ ಗಾಡೀಲಿ ಬರ್ತಾ ಇಲ್ಲ ಇವರು. ಬ್ರದರ್ ಯಾವರು? ಗದಗ. ನಮ್ದು ಹಾಸನ್.
ಹಸನ
ಹಾ, ಸಕಲೇಶ್ಪುರ. ಹಾ
ಜಿಲ್ಲೆಯಿಂದ ಬಂದಾರ
ಬಾಜು ಅಂದ್ರೆ ಹತ್ರ ಅಂತ
ತಾಳೆ, ನಾವು ಹಾಸನ್ ಅನ್ಬೇಕು.
3 ದಿವಸ ಚಪ್ಪಲಿ ಹಾಕೊಂಡು ಅಲ್ಲೇ ಬೇಕಾದ್ರೆ
ನೋಡಿ, ಸುಮಾರು ಸ್ಲಿಪ್ಪರ್ ಎಲ್ಲ ಕಿತ್ತೋಗ್ಬಿಟ್ಟಿದೆ ನಡ್ಕೊಂಡು ಬಂದಾಗ.
ತಾಳ್ರಿ, ಚಿಗ್ರಿ ಕರಿಯಕ್ಕೆ
ಎದಕ್ಕ
ಎಲ್ಲ ಜಾಲಿ ಮಾಡ್ತಾ ಇದಾರೆ.
ಚಿಗ್ರಿಗೆ
ಆಂಟಿ ಕಪ್ಪಿ ತೆಗೆದುಕೊಳ್ಳೆ.
ಏನಂತೆ?
ರೀಲ್ ರೀಲ್ಸ್
ದನ ದನ ನೋಡಿ.
ಹಾ
ಗೇಮಿಂಗ್ ರೀಲ್ಸ್
ಅಲ್ಲಿ ಹಾಡು ಯಾವ್ದು ಫಸ್ಟ್?
ಹಾಳಾಕ್ ಬಿತ್ತಾಳ, ಹಾಳಾಕ್ ಬಿತ್ತಲ್ಲ ಚಿನ್ನ.
ಏ ರೀ, ಈ ಕಡೆ ಬನ್ನಿ. ಯಾರೇ
ಅಂಕಲ್ದು ನಿಂದು
ಒಂದು ಬಾನಿಗೆಲ್ಲ ಹಬ್ಬ
ನೋಡಿ, ರೀಲ್ಸ್ ಮಾಡೋಕೆ ಟ್ರೈ ಮಾಡ್ತಾ ಇದಾರೆ.
ಅದ್ ಹೆಂಗೆ ಅಂತ ಹೇಳ್ಕೊಡ್ತಾನೆ.
ಹಿಡಿತಲ್ಲ, ಹಂಗಾಗಿ ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀವಿ.
ಗಾಳಿ ಹೊಂಟೈತೆ ಅಂತಲ್ಲ.
ಮತ್ತೆ ಪ್ಲಾಸ್ಟಿಕ್ ಬಿಚ್ಚಾಕ
ನಿಮಗಲ್ಲ.
ಪ್ಲಾಸ್ಟಿಕ್ ಇದ್ರೇನೆ ಚಂದ ರೀಲ್ಸ್ ಮಾಡೋಕೆ. ಮಗಳು
ನಮ್ ಸಾನಿಗ್ ಡ್ಯಾನ್ಸ್ ಫಸ್ಟ್.
ಎಂತ ಪಾಪ
ಸೈಡಿಗೆ ಬನ್ನಿ.
ನಿಂದು.
ಎಂತಕ್ಕೆ
ಓಕೆನಾ?
ಪ್ಲಾಸ್ಟಿಕ್ ಹಾರೋದ ಜಪಾನ.
ಇದು?
ಟೈಮಿಂಗ್ಸ್ ತೆಗಿತೀನಿ.
ನೆಟ್ವರ್ಕ್ ಹೋಗೋ ಬರೋದು ಮಾಡ್ತಿದೆ, ಕ್ಲಾರಿಟಿ ಹೆಂಗಿದೆ ಗೊತ್ತಿಲ್ಲ.
ಹಾ ಏನಕ್ಕಂತ ಹೇಳಿ ಫಸ್ಟು.
ಪ್ಲಾಸ್ಟಿಕ್ನ ಇಲ್ಲಿ ಇವ್ರ ಕಲ್ ಕೊಡಿ,
ಏ ಏ ಚೆನ್ನಾಗ್
ಅಯ್ಯೋ ಯಪ್ಪ ದೇವ್ರೆ, ನೋಡಕತ್ತಲ್ಲ. ತಲೆ ಕೂದಲು ಹಿಂದಕ್ಕೆ ಕೊಟ್ಬಿಡಿ ಫಸ್ಟು. ಕಾಲು ಒಂದು ಮ್ಯಾಕೆ ಒಂದು ಕೆಳಕಾಗಿದೆ
ಇರ್ಲಿ ಬಿಡಿ.
ಬೇಡ ಬಿಡು.
ಅದು ಇವರಿಗೆ ಪ್ಲಾಸ್ಟಿಕ್ ಕೊಡಿ.
ಕಾಲು.
ನಿಮ್ಗೆ.
ಗಿಪ್ಪಿ
ಏನ್ ಚೆನ್ನಾಗ್ ಬರುತ್ತೆ ಅಂತ ತೋರಿಸ್ತೀನಿ.
ಇಲ್ಲ, ಟೈಮ್ ಮಾಡ್ತಾ ಇದೀರ ಅಂತ.
ಅದೊಂದು
ರೀಲ್ಸ್ ಜಾಸ್ತಿ ಆದಷ್ಟೇ, ಇನ್ನೇನಿಲ್ಲ.
ಪೈನಾಪಲ್.
ನೆಕ್ಸ್ಟ್ ಬೆಳಗ್ಗೆ ಆಯ್ತೆ, ಸ್ಟಾರ್ಟ್.
ಬೆಳ್ಳಗ್ ಮಾಡು.
ಹಾಂ, ನೆಕ್ಸ್ಟ್.
ಹಾಡು ಹೇಳ್ಬೇಕು ನೀವು, ಬಾಯಿ ಎಳ್ಸ್ಕೊಂಡು.
ನೀವು ಬರೀ ರೀಲ್ಸ್ ಇಲ್ಲೇ ಬಾಕಿ ಆದ್ರಿ ಇವತ್ತು.
ಏ, ಟೈಮ್ ಆತ್ತೆ.
ಟೈಮ್ ಆತ್ತೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ಹಾಂ ಹಾಂ,
ಸುಮ್ಮನೆ ನೀವು ಟೈಮ್ ವೇಸ್ಟ್ ಮಾಡ್ತಾ ಇದ್ರಿ. ನೀವು ಟೈಮ್ ನೀವು ಸೇವ್ ಮಾಡಕ್ ಗೊತ್ತಾಗ್ತಿಲ್ಲ.
ಹಾಂ,
ಬೇರೆ ಪ್ಲೇಸ್ಗಳು ನೋಡ್ಬೇಕು.
ಹ್ಮ್.
ಓಕೆ.
ಓಕೆ.
ಹಾಂ,
ನೆಕ್ಸ್ಟ್ ಹೋಗಿ ಮಗಳು, ನೀವು ತೋರಿಸ್ಬೇಕಾಯ್ತು. ಹಾಂ
ಕಣ್ಗಳೇ ಮತ್ತೆ ನಾನ್
ಈಗ ಡ್ಯಾನ್ಸ್, ಈಗ ಮ್ಯೂಸಿಕ್
ಹಾಂ ಹಾಂ,
ಕಣ್ಗಳೇ ಗಾಜಿನ ಬಳೆ.
ಇರುತ್ತೆ ಆದ್ರೆ.
ಪ್ರವೀಣೇಂದ್ರ ಸಕ್ಕದ ಬರ್ತದೆ ಮಾತ್ರ.
ಹಾಂ, ಈಗ ನೀವು ಓಡಿ ಓಡಿ.
ಹಾಂ, ಓಡಿ.
ನಾನ್ ಮತ್ತೆ
ಹಾಂ,
ಹಾಂ
ನಾನು ನಿಮ್ನ ಏನ್ ಸ್ಟೆಪ್ ಮಾಡ್ಲಿ?
ಹೀಗೆ ಹಬ್ಬ
ಜನಕ್ಕೂ ಕಾಲ್ ಮಾಡ್ಸೋ.
ಹಾಂ ಹಾಂ
ಎಲ್ಲಾನು ಹೇಳ್ಕೊಡ್ಬೇಕು, ನಾನೇ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್.
ಹಾಂ, ಮಗಳೇ ನೀ ತೋರ್ಸು, ಅವ್ರು ಹಂಗೆ ಕುಣಿತಾರೆ ಸಾಕು.
ಹಾಂ, ನಡೀರಿ ಈಗ.
ಹಾಂ, ಸಾಂಗ್ ಕಂಟಿನ್ಯೂ.
ಎಲ್ಲರಿಗೂ.
ರೀತಿ ನಾವು ಬೇಜಾರು ಮಾಡ್ಕೋಬೇಡಿ ನೀವು. ನೋಡ್ತಾ ಇರಿ ದಯವಿಟ್ಟು. ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕಿರ್ತೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇಷ್ಟು ಮಾತ್ರ ಕೇಳ್ಕೊಬೋದು. ನಮ್ಮ ಕಡೆ ಇರೋರು ಡ್ಯಾನ್ಸ್ ಬರಲ್ಲ ನಮ್ಮಂಗೆ.